ಎವರ್ ಗ್ರೀನ್ ಸತಿ ಸಕ್ಕೂಬಾಯಿ ಈಗ ಎಲ್ಲಿದ್ದಾರೆ? ಕನ್ನಡ ಚಿತ್ರರಂಗವನ್ನ ಮರೆತೇ ಬಿಟ್ರಾ ಈ ರಂಗನಾಯಕಿ? ಹಾಯ್, ಹಲೋ, ನಮಸ್ಕಾರ. Lakshmi chat box YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನಿವತ್ತು ಕನ್ನಡದ ಖ್ಯಾತ ನಟಿ ಆರತಿ ಅವರ ಬಗ್ಗೆ ಹೇಳ್ತಾ ಇದ್ದೀನಿ. ಇವರು ಕನ್ನಡದ ಜನಪ್ರಿಯ ನಟಿ, ನಿರ್ದೇಶಕಿ ಮತ್ತು ನಿರ್ಮಾಪಕಿ ಕೂಡ ಹೌದು. ಕನ್ನಡ ಚಿತ್ರಗಳಲ್ಲಿ ಸ್ತ್ರೀ ಪ್ರಧಾನ ಪಾತ್ರಗಳಲ್ಲಿ ನಟಿಸುವುದರ ಮೂಲಕ ಎಲ್ಲರ ಮನಸ್ಸು ಸೆಳೆದ ರಂಗನಾಯಕಿ. ಮಧ್ಯಮ ವರ್ಗದ ಕುಟುಂಬದಲ್ಲಿ ಬದುಕುತ್ತಿರುವ ಹೆಣ್ಣು ಮಕ್ಕಳ ಜೀವನದ ಬಗ್ಗೆ ತಮ್ಮ ನಟನೆಯ ಮೂಲಕವೇ ನಟಿಸಿ ಸೈ ಎನಿಸಿಕೊಂಡ ವಸಂತಲಕ್ಷ್ಮಿ ತಮ್ಮ ವಿಭಿನ್ನ ನಟನೆಯ ಮೂಲಕ ಅಪಾರ ಪ್ರಮಾಣದ ಅಭಿಮಾನಿಗಳನ್ನು ಸಂಪಾದಿಸಿದ್ದ ಸತಿ ಸಕ್ಕೂಬಾಯಿ. ಇವರು ಅಭಿನಯಿಸಿದ ಚಿತ್ರಗಳು ಇಂದಿಗೂ ಜನಪ್ರಿಯವಾಗಿವೆ. ಆರತಿಯವರು ಹುಟ್ಟಿದ್ದು 1954 ಮೈಸೂರಿನಲ್ಲಿ. ಗೆಜ್ಜೆ ಪೂಜೆ ಚಿತ್ರದಲ್ಲಿ ನಾಯಕನ ತಂಗಿ ಪಾತ್ರದ ಮೂಲಕ ಆರತಿ ಚಿತ್ರರಂಗವನ್ನು ಪ್ರವೇಶಿಸಿದ್ರು. ನಂತರದ ದಿನಗಳಲ್ಲಿ ಆರತಿಯವರು ಕಾದಂಬರಿ ಆಧಾರಿತ ಚಿತ್ರಗಳಲ್ಲಿ, ಅದರಲ್ಲೂ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ಚಿತ್ರಗಳಲ್ಲಿ ತಮ್ಮ ಮನೋಜ್ಞ ಅಭಿನಯದ ಮೂಲಕ 1970 ಮತ್ತು 1980ರ ದಶಕಗಳ ಜನಪ್ರಿಯ ತಾರೆ ಎನಿಸಿದ್ರು. 4 ಬಾರಿ ಫಿಲ್ಮ್ಫೇರ್ ಪ್ರಶಸ್ತಿ ಹಾಗೂ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳನ್ನು ಪಡೆದಿರುವ ಆರತಿ ವಿಧಾನ ಪರಿಷತ್ತಿಗೂ ನಾಮನಿರ್ದೇಶನಗೊಂಡಿದ್ರು. ಅವರು ಮೊದಲು 1970ರ ದಶಕದ ಉತ್ತರಾರ್ಧ ಮತ್ತು 1980ರ ದಶಕದಲ್ಲಿ ಜನಪ್ರಿಯವಾಗಿದ್ದ ನಟಿ. ನಾಗರಹಾವು, ಎಡಕಲ್ಲು ಗುಡ್ಡದ ಮೇಲೆ, ಬಿಳಿ ಹೆಂಡ್ತಿ, ಧರ್ಮಸೆರೆ, ಪಾಂಡವರಳ್ಳಿ ಪಾಂಡವರು, ರಂಗನಾಯಕಿ, ಹೊಂಬಿಸಿಲು, ಉಪಾಸನೆ ಮತ್ತು ಶುಭಮಂಗಳ ಮುಂತಾದ ಚಲನಚಿತ್ರಗಳಲ್ಲಿನ ಪಾತ್ರಗಳಿಗಾಗಿ ಗುರುತಿಸಲ್ಪಟ್ಟರು. ಆರತಿ ಅವರು ರಾಜ್ಕುಮಾರ್, ಪ್ರೇಮ್ ನಜೀರ್, ವಿಷ್ಣುವರ್ಧನ್, ಅಂಬರೀಷ್, ಶ್ರೀನಾಥ್, ಅನಂತ್ನಾಗ್, ಶಂಕರ್ನಾಗ್, ಕಮಲ್ ಹಾಸನ್, ರಜನಿಕಾಂತ್ ಮತ್ತು ಗಂಗಾಧರ್ ಸೇರಿದಂತೆ ಅವರ ಕಾಲದ ಎಲ್ಲ ಪ್ರಮುಖ ನಟರ ಎದುರು ಕೆಲಸ ಮಾಡಿದ್ದಾರೆ. ರಂಗನಾಯಕಿ ಚಿತ್ರದಲ್ಲಿ ಕಲಾವಿದೆಯ ತ್ಯಾಗದ ಬಗ್ಗೆ ಅಭಿನಯಿಸುವುದರ ಮೂಲಕ ಮನಸ್ಸು ಮುಟ್ಟಿದ್ರು. ಮದುವೆ ಮಾಡು ತಮಾಷೆ ನೋಡು ಚಿತ್ರ ಮೂಲಕ ಸಹನೆ ತೋರೋ ಮಹಿಳೆಯಾಗಿ ಅಭಿಮಾನಿಗಳಿಗೆ ಹತ್ತಿರವಾಗಿದ್ರು. ಲಕ್ಷ್ಮೀ ಕಟಾಕ್ಷದಲ್ಲಿ ಮಮತೆ ಸೊಸೆಯಾಗಿ ಮಿಂಚಿದ್ರು. ಹೀಗೆ ಅವರು ಅಭಿನಯಿಸಿದ ಪ್ರತಿ ಸಿನಿಮಾದಲ್ಲೂ ಮಹಿಳೆ ಪ್ರಧಾನ ಪಾತ್ರಗಳಲ್ಲಿ ಅಮೋಘ ಅಭಿನಯದ ಮೂಲಕ ಕನ್ನಡಿಗರ ಮನೆ ಮಾತಾಗಿದ್ದ ಆರತಿ ದಿಢೀರಂತ ಚಿತ್ರರಂಗದಿಂದ ದೂರಾಗಿದ್ದು ಅವರ ಅಭಿಮಾನಿಗಳಿಗೆ ಕೊಂಚ ಬೇಸರ ತಂದಿದ್ದಂತೂ ನಿಜ. ತಾಯಿ, ಹೆಂಡತಿ, ಅಕ್ಕ, ತಂಗಿ, ಸೊಸೆ ಹೀಗೆ ಹಲವಾರು ಚಿತ್ರಗಳಲ್ಲಿ ತನ್ನದೇ ಆದ ಗಾಂಭೀರ್ಯತೆಯ ನಟನೆಯಿಂದ ಕನ್ನಡಿಗರ ಮನಸ್ಸನ್ನು ಗೆದ್ದಿದ್ದಾರೆ. ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ಮತ್ತು ಆರತಿ ಅವರ ಮದುವೆಯಾಗಿತ್ತು. ಆದರೆ ಕಾರಣಾಂತರದಿಂದ ಈ ಜೋಡಿ ದೂರವಾಗಿತ್ತು. ಇನ್ನು ಪುಟ್ಟಣ್ಣ ಕಣಗಾಲ್ ಅವರು ತೀರಿಕೊಂಡ ಬಳಿಕ ಆರತಿ ಚಂದ್ರಶೇಖರ್ ದೇಸಾಯಿಗೌಡರ್ ಎಂಬುವರನ್ನು ಮದುವೆಯಾಗಿ ಅಮೆರಿಕದಲ್ಲಿ ನೆಲೆಸಿದ್ದಾರೆ ಮತ್ತು ಇಬ್ಬರು ಹೆಣ್ಣು ಮಕ್ಕಳನ್ನು ಹೊಂದಿದ್ದಾರೆ.
1980ರ ದಶಕದ ಅಂತ್ಯದಲ್ಲಿ ಚಲನಚಿತ್ರಗಳಿಂದ ಸ್ವಯಂ ಘೋಷಿತ ನಿವೃತ್ತಿಯ ನಂತರ ಅವರು 2005ರಲ್ಲಿ ಮಿಠಾಯಿ ಮನೆಯೊಂದಿಗೆ ನಿರ್ದೇಶಕಿಯಾಗಿ ಮರಳಿದರು. ಇದು ವಿಮರ್ಶಾತ್ಮಕ ಮೆಚ್ಚುಗೆಯನ್ನು ಗಳಿಸಿತು ಮತ್ತು ಅತ್ಯುತ್ತಮ ಮಕ್ಕಳ ಚಲನಚಿತ್ರಕ್ಕಾಗಿ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನು ಗೆದ್ದಿತು. 125ಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಪ್ರಮುಖ ನಟಿಯಾಗಿ ನಟಿಸಿರುವ ಆರತಿಯವರು ಸದ್ಯ ಚಿತ್ರರಂಗದಿಂದ ದೂರ ಉಳಿದಿದ್ದಾರೆ. ಇನ್ನು ಆರತಿಯವರು ಕೋಲಾರದಲ್ಲಿ ಕೆಲವು ಹಳ್ಳಿಗಳನ್ನು ದತ್ತು ತೆಗೆದುಕೊಂಡಿದ್ದಾರೆ. ಈ ಮೂಲಕ ನಟಿ ಹಲವರ ಬದುಕಿಗೆ ಆಧಾರವಾಗಿದ್ದಾರೆ. ಸಾಮಾಜಿಕ ಸೇವೆ, ದಾನ ಧರ್ಮದಲ್ಲಿ ನಿರತರಾಗಿರುವ ಆರತಿಯವರು ಮಾಧ್ಯಮ, ಸಾಮಾಜಿಕ ಜಾಲತಾಣದಿಂದ ಬಹುದೂರ ಉಳಿದಿದ್ದಾರೆ. ಹೀಗಾಗಿ ಆಗಾಗ ಯಾರಿಗೂ ತಿಳಿಯದಂತೆ ಕೋಲಾರಕ್ಕೆ ಬಂದು ಹೋಗ್ತಾರೆ ಎನ್ನುವ ಮಾತಿದೆ. ಇದಿಷ್ಟು ಆರತಿಯವರ ಜೀವನದ ವಿಷಯಗಳು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿ ಮತ್ತಷ್ಟು ವಿಷಯಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.